ನೋಡಿ, ಇದು ಹಲ್ವಾ, ಇದು ಬರ್ಫಿ. poornashri srushtiಗೆ ಸ್ವಾಗತ. ಇದು ಸಿಹಿಯಾಗಿರೋ ಮಾವಿನ ಹಣ್ಣನ್ನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ರಸ ಇದೆ. ಇದಕ್ಕೆ ಈ ಥರ ಈ ಸ್ಪೂನ್ ಇರುತ್ತಲ್ಲ, ಈ ಥರ ಟಾನಿಕ್ಕಿಗೆ ಬರುವಂಥದ್ದು, ಸೋಪ್ ಪೌಡ್ರಿಗೆ ಬರುವಂಥದ್ದು, ಇದು ಒಂದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಮಾಮೂಲಿ ಊಟದ ಸ್ಪೂನಲ್ಲಿ 2 ಚಮಚ ಹಾಕ್ಕೊಬೋದು. ಇದೇ ಮಿಕ್ಸಿಗೆ ಹಾಕಿ ಕಾಯಿಸಿ ತಣ್ಣಗೆ ಮಾಡಿರೋ ಹಾಲನ್ನು ಹಾಕ್ಕೋಬೇಕು. ಸಕ್ಕರೆ ಅರ್ಧ ಬಟ್ಲಷ್ಟು ಸಾಕು. ಒಂದು ಬಟ್ಲು ಹಾಲು. ಇದಕ್ಕೆ ಒಂದೆರಡು ಚಮಚ ಊಟದ ಚಮಚ ಗಟ್ಟಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಈ ಹಣ್ಣು, ಸಕ್ಕರೆ ಮತ್ತು ಕಾರ್ನ್ ಫ್ಲೋರ್ ಕಲಸಿಟ್ಕೊಂಡಿದ್ದೀವಲ್ವ, ಅದಕ್ಕೆ ಇದನ್ನು ಇಟ್ಕೊಂಡಿದ್ದೀವಲ್ವ ಕಾರ್ನ್ ಫ್ಲೋರ್, ಇದಕ್ಕೆ ಹಾಕ್ಕೊಂಡಿದ್ದೀವಿ. ಹಾಲು ಕಾಯಿಸಿ ತಣ್ಣಗೆ ಮಾಡಿರಬೇಕು, ಅದು ಕೂಡ ತುಂಬ ಇಂಪಾರ್ಟೆಂಟು. ಅದನ್ನೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೋಬೇಕು. ತಣ್ಣಗಿದ್ದಾಗಲೇ ಹಾಕ್ಕೋಬೇಕು, ತುಂಬ ಬಿಸಿ ಆದಮೇಲೆ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಗಂಟಾಗುತ್ತೆ. ಇಷ್ಟು ಹಾಕ್ಕೊಂಡು ಇವಾಗ ಸಣ್ಣ ಉರಿ ಮಾಡಿಕೊಂಡು ಕಲಿಸ್ತಾ ಇರಬೇಕು. ಕೈ ಬಿಡದೆಲ್ಲ ಕಲಿಸ್ಬೇಕಾಗತ್ತೆ ಕಾರ್ನ್ ಫ್ಲೋರ್ ಹಾಕಿರೋದ್ರಿಂದ. ಇದು ಸುಮಾರು ಒಂದು 10 ನಿಮಿಷ ಕಲಸಿದ್ದೀನಿ. ಈ ಹದದಲ್ಲಿ ಇವಾಗ ಇದು ಬಗ್ಗಿಸ್ಕೊಂಡಿದ್ದೀನಿ. ಇದು ಹಲ್ವಾ ರೂಪದಲ್ಲಿ ತಿನ್ನಬಹುದು. ನಮಗೆ ಬಿಲ್ಲೆ ಥರ ಬರಬೇಕು ಅಂತಂದರೆ ಇಷ್ಟುವರೆಗೂ ಮಾಡ್ಕೋಬೇಕಾಗತ್ತೆ. ಇಷ್ಟು ಮಾಡಿಕೊಂಡು ಒಂದು ತುಪ್ಪ ಹಚ್ಚಿರೋ ಅಂಥ ತಟ್ಟೆಗೆ ಇದನ್ನು ಸರ್ವ್ ಮಾಡ್ಕೋಬೇಕಾಗತ್ತೆ. ಒಲೆ ಆರಿಸಿದ್ದೀನಿ. ಈಗ ಇದು ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಏಲಕ್ಕಿ ಆಗಲಿ ಗೋಡಂಬಿ ದ್ರಾಕ್ಷಿ ಏನೂ ಇಲ್ಲದೇ ಇದ್ರೇ ಮಾವಿನ ಹಣ್ಣಿನ ಸವಿಯನ್ನು ಪೂರ್ತಿ ಸವಿಯೋಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಇದಕ್ಕೆ ನಾನು ಯಾವಾಗಲೂ ಏನೂ ಹಾಕೋದಿಲ್ಲ. ತುಪ್ಪ ಹಚ್ಚಿದ ಕೈಯಲ್ಲಿ ಈ ಥರ ಮಾಡಿಬಿಟ್ರೆ ಪ್ಲೈನಾಗಿ, ಸಾಫ್ಟಾಗಿ, ನೀಟಾಗಿ, ನೈಸಾಗಿ ಆಗುತ್ತೆ. ತಣ್ಣಗಾದಮೇಲೆ ಬಿಲ್ಲೆ ಬರುತ್ತೆ.
ಈಗ ಇದು ಬಿಲ್ಲೆ ಬಂದಿದೆ ನೋಡಿ, ಈ ಥರ ಬರುತ್ತೆ, ಮೃದುವಾಗಿರುತ್ತೆ. ಇನ್ನೂ ಸ್ಟಿಫಾಗಿ ಬೇಕಿದ್ರೆ ಇನ್ನೂ ಸ್ವಲ್ಪ ಮಾಡಿದ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಇಷ್ಟು ಮೃದುವಾಗಿ ಸಾಕು ಅಂದ್ಕೊಳ್ತೀನಿ ನಾನು. ಬೇಗನೆ ತೆಗೆದಿದ್ದ ಹಲ್ವಾಗಿಂತ ನಿಧಾನವಾಗಿ ಮಾಡಿದ್ದ ಬರ್ಫಿಗೆ ರುಚಿ ಹೆಚ್ಚು. ಕೈ ಕೆಸರಾದರೆ ಬಾಯಿ ಮೊಸರು ಅಲ್ವಾ.